ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಈ ಒಂದು ವಿಡಿಯೋದಾಗ ಏನು ಶೇರ್ ಮಾಡ್ಕೊತೀನಿ ಅಂದ್ರೆ, ಪ್ರತಿದಿನ ನಮ್ಮ ಜೀವನದಲ್ಲಿ ನಡೆಯುವಂತಹ ಅನೇಕ ಸನ್ನಿವೇಶ ಕತೆಗಳನ್ನು ಸನ್ನಿವೇಶಗಳನ್ನು ನಾನು ಕತೆ ಮೂಲಕ ನಿಮ್ಮೆದುರಿಗೆ ತರ್ತಾ ಇದ್ದೀನಿ. ಅದು ಪ್ರತಿದಿನ ನಿಮಗೆ ನೋಡಿ ನೋಡಿ ಬೇಜಾರಾಗಬಾರ್ದು ಅಂತ ಹೇಳಿ ಮಧ್ಯೆ ಮಧ್ಯೆ ನಾನು ಒಂದೊಂದು ಶಾರ್ಟ್ ವಿಡಿಯೋನ ಹಾಕ್ತೀನಿ. ಅದ್ರ ಜೊತೆಗೆ ಒಂದು ಉದ್ಯೋಗ ಮಾಹಿತಿ ಅಂತ ಹೇಳಿ ಅದನ್ನೊಂದು ಕೂಡ ನಾನು ಕೊಡ್ತಾ ಇದ್ದೀನಿ. ಇವು ಜೀವನಕ್ಕೆ ಉಪಯೋಗ ಆಗುವಂತಹ ಉದ್ಯೋಗ ಮಾಹಿತಿಯಾಗಿರ್ತವು. ಅದು ಗಂಡು ಮಕ್ಕಳಿಗೆಲ್ಲ ಹೆಣ್ಮಕ್ಳಿಗೆ ಮಾತ್ರ. ಮತ್ತು ಅದ್ರ ಜೊತೆಗೆ ಒಳ್ಳೊಳ್ಳೆ ನಾನು ಟಿಪ್ಸ್ ಅಂತ ಹೇಳ್ಬೋದು. ಈಗ ಹಂಚಿಂದು ಕೊಟ್ಟೆ, ನಾನ್ ಸ್ಟಿಕ್ ಹಂಚು ಮತ್ತು ಕಬ್ಬಿಣದ ಹಂಚು ಬಗ್ಗೆ ಟಿಪ್ಸ್ ಕೊಟ್ಟೆ. ಈ ರೀತಿ ನಾನು ಕೆಲವೊಂದು ಟಿಪ್ಸ್ನ ಕೊಡ್ತಾ ಇರ್ತೀನಿ, ಕೆಲವೊಂದಿಷ್ಟು ಒಳ್ಳೊಳ್ಳೆ ಮಾಹಿತಿಗಳನ್ನು ಕೂಡ ನಾನು ಕೊಡ್ತಾ ಇರ್ತೀನಿ. ಯಾಕಂದರೆ ಇವು ಎಲ್ಲ ನಾನು ಕೊಡೋವಂಥ ಬೇರೆ ಬೇರೆ ಬರೋವಂಥ ವಿಡಿಯೋಗಳು ಕೂಡ ಜೀವನಕ್ಕೆ ಒಳ್ಳೆ ರೀತಿಯಿಂದ ಸಂಬಂಧ ಪಡೋ ಅಂಥವು, ನಿಜ ಜೀವನದಲ್ಲಿ ಅಳವಡಿಸ್ಕೊಳೋ ಅಂಥವಾಗಿರ್ತವು. ಹಾಗಾಗಿ ನನಗೆ ಎಲ್ಲರೂ ಈ ಶಾರ್ಟ್ ವಿಡಿಯೋ ಆಗಿರ್ಬೋದು, ಉದ್ಯೋಗ ಮಾಹಿತಿ ಆಗಿರ್ಬೋದು, ಟಿಪ್ಸ್ ಆಗಿರ್ಬೋದು, ಎಲ್ಲವನ್ನೂ ನೀವು ಕೂಡ ನೋಡಿ ನನಗೆ ಸಪೋರ್ಟ್ ಮಾಡಿ. ಹಂಗೆ ನನ್ನ ಜೀವನದ ಕಥೆನ ನಿಮಗೆ ಕೆಲವೊಂದಷ್ಟು ಸನ್ನಿವೇಶಗಳನ್ನು ಮಾತ್ರ ನಾನು ಶೇರ್ ಮಾಡ್ಕೊತೀನಿ, ಎಲ್ಲವನ್ನೂ ಮಾಡ್ತಾ ಇಲ್ಲ. ನೆನಪಿರಲಿ, ಯಾಕಂದ್ರೆ ಕೆಲವೊಂದು ಕೆಟ್ಟ ಘಟನೆಗಳು ಹೇಳೋಕ್ಕಾಗ್ದಿರೋಂಥ ಘಟನೆ ನಡೆದಿರ್ತಾವೆ, ಅವನ್ನಂತೂ ನಾವು ಶೇರ್ ಮಾಡೋದಕ್ಕಾಗೋದಿಲ್ಲ. ಕೆಲವೊಂದಷ್ಟು ಹೇಳ್ಬೇಕಾಗಿರುವಂಥ ಕೆಟ್ಟ ಘಟನೆ ಆಗಿರ್ಬೋದು, ಕೆಲವು ಎಲ್ಲ ಒಳ್ಳೆ ಘಟನೆಗಳನ್ನು ನಾನು ಶೇರ್ ಮಾಡ್ಕೊತೀನಿ. ಮಾಡ್ಕೊಳ್ಳೋ ಅಂಥವನ್ನ ಬಹಳ ಕೆಟ್ಟಿದ್ದವನ್ನು ನಾನು ಮಾಡ್ಕೊಳಕ್ಕಾಗಲ್ಲ. ಇದು ಸೋಷಿಯಲ್ ಮೀಡಿಯಾ. ಹಾಗಾಗಿ ಈ ವಿಡಿಯೋನ ನನಗೆ ನೋಡಿ ನೀವು ಎಲ್ಲರೂ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ನನ್ನ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ವಿಡಿಯೋಗಳಿಗೆ ಲೈಕ್ ಮಾಡಿರಿ, ಹೀಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಮುಂದೆ ಬರೋ ಒಳ್ಳೊಳ್ಳೆ ವಿಡಿಯೋಗಳನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಜೈ ಶ್ರೀರಾಮ್.